Hi friends, KA15 Flavors ಇವತ್ತಿನ ಎಪಿಸೋಡಲ್ಲಿ ಒಂದು ಸಾಂಬಾರ್ ಪ್ರೀಮಿಕ್ಸ್ ಮಸಾಲ ಮಾಡೋದು ತೋರಿಸ್ತಾ ಇದ್ದೀವಿ. ಈ ಪೌಡರ್ನ ನೀವು ಮಾಡಿಟ್ಕೊಂಡ್ಬಿಟ್ರೆ ಸಾಂಬಾರು ಮಾಡಬೇಕಿದ್ರೆ ಬೇಳೆ ಬೇಯಿಸ್ಕೊಳ್ಳೋದು ಬೇಡ, ಕಾಯಿ ರುಬ್ಬೋದು ಬೇಡ, ಇದನ್ನು ಸೇರಿಸಿ ತಕ್ಷಣ ಸಾಂಬಾರು ರೆಡಿ ಮಾಡಿಬಿಡ್ಬೋದು. ಈ ಸಾಂಬಾರ್ ಪ್ರೀಮಿಕ್ಸ್ ಪೌಡರ್ ಮಾಡೋದಕ್ಕೆ ನಾನಿಲ್ಲಿ ತೋರಿಸ್ತಾ ಇರುವಂಥ ಸಾಮಗ್ರಿಗಳನ್ನ ತಗೊಳ್ಬೇಕಾಗುತ್ತೆ. ಯಾವುದನ್ನು ಎಷ್ಟು ಪ್ರಮಾಣದಲ್ಲಿ ತಗೊಳ್ಬೇಕು ಅಂತ ನಾನೀಗ ಹೇಳ್ತೀನಿ. 1 ಕಪ್ ತೊಗರಿಬೇಳೆ, 2 ಟೀ ಸ್ಪೂನ್ ಕಡಲೆಬೇಳೆ, 2 ಟೀ ಸ್ಪೂನ್ ಕೊತ್ತಂಬರಿ ಬೀಜ, 1 ಟೀ ಸ್ಪೂನ್ ಜೀರಿಗೆ, 1/4 ಟೀ ಸ್ಪೂನ್ ಮೆಂತೆ, ಅರ್ಧ ಟೀ ಸ್ಪೂನ್ ಇಂಗು, 10ರಿಂದ 15 ಕರಿಬೇವಿನ ಎಲೆ, 6 ಬ್ಯಾಡಿಗೆ ಮೆಣಸು, 1/4 ಕಪ್ ಹೆಚ್ಚಿದ ಕೊಬ್ಬರಿ ಮತ್ತು ಸ್ವಲ್ಪ ಹುಣಸೆಹಣ್ಣು, ಇವಿಷ್ಟು ಬೇಕಾಗುತ್ತೆ. ಈ ಎಲ್ಲ ಸಾಮಗ್ರಿಗಳನ್ನು ಬೇರೆ ಬೇರೆಯಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ರೋಸ್ಟ್ ಮಾಡ್ಕೊಳ್ಬೇಕಿದ್ರೆ ಫ್ಲೇಮ್ ಲೋವಲ್ಲಿರಲಿ, ಹಾಗೆ ಇದೆಲ್ಲದು ಕಲರ್ ಚೇಂಜ್ ಆಗೋವರೆಗೆ ಡ್ರೈ ರೋಸ್ಟ್ ಮಾಡಬೇಕು. ನಾವಿಲ್ಲಿ ತಗೊಂಡಿರೋ ಮಸಾಲೆಗಳಲ್ಲಿ ಕೆಲವೊಂದು ಬೇಗ ರೋಸ್ಟ್ ಆಗುತ್ತೆ, ಹಾಗೆಯೇ ಕೆಲವೊಂದು ಮಸಾಲೆಗಳು ಜಾಸ್ತಿ ಟೈಮ್ ತಗೊಳ್ಳುತ್ತೆ. ನಾವೇನಾದರೂ ಇದನ್ನೆಲ್ಲ ಒಟ್ಟಿಗೆ ಹಾಕಿ ರೋಸ್ಟ್ ಮಾಡಿದರೆ ಹದ ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಎಲ್ಲ ಪದಾರ್ಥಗಳನ್ನ ಸಪ್ರೇಟಾಗಿ ಹುರ್ಕೊಂಡಾಗ ನಮಗೆ ಹದ ಕರೆಕ್ಟಾಗಿ ಬರುತ್ತೆ. ಇದರಲ್ಲಿ ಒಂದು ಮುಖ್ಯವಾದ ಅಂಶ ಅಂದರೆ ನಾವು ಇದನ್ನೆಲ್ಲ ಹುರಿಬೇಕಿದ್ರೆ ಫ್ಲೇಮನ್ನು ಲೋವಲ್ಲೇ ಇಟ್ಕೊಳ್ಬೇಕು. ನಾವು ಹೈ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಾಗ ಏನಾಗುತ್ತೆ ಅಂದರೆ ನಾವು ಹುರಿದಿರೋ ಪದಾರ್ಥಗಳು ಮೇಲಿಂದ ಕಲರ್ ಚೇಂಜ್ ಆಗಿರುತ್ತೆ, ಬಟ್ ಒಳಗಡೆ ಅದಿನ್ನೂ ಮೆತ್ತಗೇನೆ ಇರುತ್ತೆ. ಆವಾಗ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಆದ್ದರಿಂದ ಲೋ ಫ್ಲೇಮಲ್ಲೇ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡಬೇಕು. ಮೆಣಸನ್ನು ಹುರಿಬೇಕಿದ್ರೆ ಇದಕ್ಕೆ 2 ಡ್ರಾಪ್ ಎಣ್ಣೆ ಸೇರಿಸ್ಕೊಂಡು ಹುರಿದ್ರೆ ಘಾಟ್ ಬರೋದಿಲ್ಲ, ಹಾಗೆ ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ. ಎಲ್ಲ ಮಸಾಲ ಪದಾರ್ಥನೂ ಹುರ್ಕೊಂಡಾದಮೇಲೆ ತಣ್ಣಗಾಗೋದಿಕ್ಕೆ ಬಿಡಬೇಕು. ಆರಿದ ಮೇಲೆ ಇದಕ್ಕೆ ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ಹಾಕಿ ಬ್ಲೆಂಡರ್ ಅಥವಾ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ತುಂಬ ನುಣ್ಣಗೆ ಪುಡಿ ಮಾಡಬೇಕು. ಈ ಮಸಾಲ ಪೌಡರ್ನ ಒಂದು ಏರ್ಟೈಟ್ ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ಬೇಕಾದಾಗೆಲ್ಲ ಉಪಯೋಗ ಮಾಡಬಹುದು. ಈ ಸಾಂಬಾರ್ ಪ್ರಿಮಿಕ್ಸಿಂದ ಎಷ್ಟು ಬೇಗ ಸಾಂಬಾರ್ ರೆಡಿ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಪಾತ್ರೆಗೆ ನಮಗೆ ಬೇಕಾಗಿರೋ ತರಕಾರಿಗಳನ್ನೆಲ್ಲ ಹಾಕಿ ನೀರಲ್ಲಿ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಬದನೆಕಾಯಿ, ನುಗ್ಗೆಕಾಯಿ ಮತ್ತು ಆಲೂ ಹಾಕ್ತಾ ಇದ್ದೀನಿ. ಈ ತರಕಾರಿನ ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು ಮೀಡಿಯಂ ಫ್ಲೇಮಲ್ಲಿ. ನೋಡಿ, ಇಲ್ಲಿ ತರಕಾರಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಒಂದು 3 ಟೀ ಸ್ಪೂನ್ ಆಗುವಷ್ಟು ಸಾಂಬಾರು ಮಸಾಲ ಹಾಕಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಕುದಿಸ್ತಾ ಇದ್ದೀನಿ.
ಇದನ್ನು ಒಂದು 5 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸಿದ್ರೆ ಬಿಸಿ ಬಿಸಿ ಆಗಿರೋ ಸಾಂಬಾರು ರೆಡಿ ಆಗುತ್ತೆ. ಇದನ್ನು ಅನ್ನದ ಜೊತೆ, ಇಡ್ಲಿ ಅಥವಾ ದೋಸೆ ಜೊತೆ ಸರ್ವ್ ಮಾಡಬಹುದು. ನಮಗೆ ಬಿಡುವಿದ್ದಾಗ ಈ ಸಾಂಬಾರು ಮಿಕ್ಸ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ 15ರಿಂದ 20 ನಿಮಿಷದಲ್ಲಿ ಫಟಾಫಟ್ ಅಂತ ಸಾಂಬಾರು ರೆಡಿ ಆಗಿಬಿಡುತ್ತೆ. ಫ್ರೆಂಡ್ಸ್, ಈ ಮಸಾಲ ಮಿಕ್ಸ್ನ ನೀವು ಮನೆಯಲ್ಲಿ ಮಾಡಿಟ್ಕೊಳ್ಳಿ. ಈ ವಿಡಿಯೋ ಲಿಂಕ್ನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ರೆಸಿಪೀಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮಗೆ ಸಪೋರ್ಟ್ ಮಾಡಿ. Thank you.